ಇನ್ನೂ ಅನೇಕ ಕಲಾವಿದರನ್ನ ಮಾತಾಡಿಸ್ತಾ ಹೋಗ್ತೀನಿ. ಇವರ ಹಿಂದಿನ ತೆರೆಯ ಹಿಂದಿನ ಕೆಲಸಗಳು ಹೇಗಾಗುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಈಗ ನಾವು ರಂಗಭೂಮಿಯ ತೆರೆಯ ಹಿಂದೆ ಬಂದಿದ್ದೀವಿ. ಕಲಾವಿದರು ಹೇಗೆಲ್ಲ ರೆಡಿ ಆಗ್ತಾರೆ ಅಂತ ನೋಡ್ತಾ ಹೋಗೋಣ ಬನ್ನಿ. ನಮ್ಮ ಜೊತೆಗೆ ಈಗ ಜೂನಿಯರ್ ಡಾಕ್ಟರ್ ರಾಜ್ಕುಮಾರ್ ಇದ್ದಾರೆ. ಸೊ ನೋಡಿ, ನಮಸ್ಕಾರ ಸರ್.
ನಮಸ್ಕಾರ ಸರ್.
ಹೇಗಿದ್ದೀರಾ ಸರ್?
ಫೈನ್.
ನಿಮ್ಮ ಹೆಸರು?
ನನ್ನ ಹೆಸರು ಚಂದ್ರೇಗೌಡ ಅಂತ ಸರ್.
ಓಕೆ. ಈ ನಾಟಕದಲ್ಲಿ ನಿಮ್ಮ ಪಾತ್ರ ಏನು ಸರ್?
ಈ ನಾಟಕದ ನನ್ನ ಪಾತ್ರ ಪ್ರಿನ್ಸಿಪಾಲ್ ಪಾತ್ರ, ಕಾಲೇಜ್ ಪ್ರಿನ್ಸಿಪಾಲ್ ಪಾತ್ರ.
ನೀವು ಡಾಕ್ಟರ್ ರಾಜ್ಕುಮಾರ್ ಥರ ಕಾಣಿಸ್ತಿರಲ್ಲ, ಆ ಉದ್ದ ಮೂಗು, ಆ ಸ್ಮೈಲು.
ಸರ್, ಆ ಕರುಣೆ ನಾನೇನು ಮಾಡ್ಕೊಂಡಿಲ್ಲ, ಅದನ್ನು ಅಂತ ಇದ ಹಂಗಂತ ಅಂತಾರೆ ಎಲ್ಲರೂ ಕಲಾವಿದರು. ಮೇಕಪ್ ಮಾಡಿದಾಗ ಹಂಗಿರುತ್ತೆ. ನಾವೇನೋದ್ರ ಬಗ್ಗೆ ನಾನು ರಾಜ್ಕುಮಾರು ಅಂತ ಎಲ್ಲೂ ಅಂದ್ಕೊಂಡಿಲ್ಲ ಸರ್.
ಎಷ್ಟು ವರ್ಷದಿಂದ ವೃತ್ತಿ ಭೂಮಿಯಲ್ಲಿದ್ದೀರಾ ಅಂತ?
ಸರ್, ಸುಮಾರು ಒಂದು 42 ವರ್ಷದಿಂದ ಮಾಡ್ತಾಯಿದ್ದೀನಿ ಸರ್. ಮೊದಲು ಅಮೇಚರ್ ಆಗಿದ್ದೆ, ಅಮೇಚರು ಅವೆಲ್ಲ ಮಾಡ್ತಿದ್ದೆ. ಆಮೇಲೆ ಪ್ರಾಕ್ಟೀಸು, ನಾಟಕ ಮಾಡಿಸೋದು, ಪೌರಾಣಿಕ, ಐತಿಹಾಸಿಕ ಅಂತ. ಅದಾದಮೇಲೆ ವೃತ್ತಿ ರಂಗಭೂಮಿಗೆ ಬಂದೆ ಸರ್. ಈಗ ಇತ್ತೀಚೆಗೆ ಒಂದು 20 ವರ್ಷ ಆಯಿತು.
ಹೇಗಿದೆ ಮೊದಲಿನ ವೃತ್ತಿ, I mean ಮೊದಲಿನ ಸಿಚುವೇಶನ್, ಈಗಿನ ಸಿಚುವೇಶನ್ ಹೇಗಿದೆ? ಅಂದರೆ ಕಲಾವಿದರು ಬರ್ತಾ ಬರ್ತಾ ಕಮ್ಮಿ ಆಗ್ತಿದ್ದಾರೆ. ಈ ರಂಗಭೂಮಿ ಕಲಾವಿದರು ಎಲ್ಲ ಒಂದು ಕಡೆ.
ಹೌದು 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 ಸರ್. ಹಿಂದೆ ಹಳ್ಳಿಗಳಲ್ಲಿ ಸರ್ವಸಾಮಾನ್ಯ ಎಲ್ಲಂದ್ರಲ್ಲಿ ಕಲೆ ಭಾರಿ ಮಿಂಚು ಮಿರುಗ್ತಿತ್ತು. ಈಗ ಬೆರಳೆಣಿಕೆ ಎಷ್ಟಿದೆ ಸರ್, ಅಷ್ಟು ಭಾರಿ ಕಮ್ಮಿ ಆಗಿದೆ ಅಂತ ಅನಿಸುತ್ತೆ ಸರ್.
ಹೇಗಿತ್ತು ಕೊರೋನಾ ಬಿಫೋರ್, ಕೊರೋನಾ ನಂತರ ಹೇಗಿತ್ತು ಲೈಫು? ಈ ಕಲಾವಿದರ ಬದುಕು ಹೇಗಿತ್ತು? ಅದರಲ್ಲೂ ಎಸ್ಪೆಷಲಿ ರಂಗಭೂಮಿ ಕಲಾವಿದರು.
ಕರೋನಾ ಬಿಫೋರ್ ಸಾಮಾನ್ಯವಾಗಿ ಕರೋನಾ ಅಂತ ಗೊತ್ತಿಲ್ವಲ್ಲ, ಹಾಗೆ ಎಲ್ಲೆಲ್ಲಿ ನಡೀತಾ ಇತ್ತು. ಈ ಕರೋನಾ ಬಂದಾಗ ಕೆಲವು ಕಲಾವಿದರು ಸಿಚುಯೇಷನ್ ಆಗಿರೋರು, ಬಟ್ ನಮ್ಗೆ ಎಲ್ಲಿ ಕೊರೋನಾ ತಗುಲುತ್ತೋ ಅಂತ ದೂರ ಸರಿದ್ರು. ಆದರೂ ನಾವು ಮಾತ್ರ ಸರಳಿಲ್ಲ. ಆ ಟೈಮ್ಗೆ ನಾವು ರಜಾ ಬಂದಾಗ ಹೋದೋ, ಮತ್ತು ನಾವು ಅದರಲ್ಲೇ ಮತ್ತೆ ವೃತ್ತಿ ರಂಗಭೂಮಿ ಅದನ್ನೇ ಸರ್ವಿಸ್ ಮಾಡ್ಕೊಂಬರ್ತಾಯಿದ್ವಿ ಸರ್.
ನಿಮ್ಮ ಮೂಲತಃ ಊರು ಯಾವುದು?
ಸರ್, ನನ್ನ ಮೂಲತಃ ಊರು ಹೆಬ್ಬಾಳು ಅಂತ ಹೇಳಿ, ಅದು ಮೈಸೂರು ಮಂಡ್ಯ ಮಧ್ಯದಲ್ಲಿದೆ. ಒಂದು ಮೂಲತಃ ಮೈಸೂರು ಜಿಲ್ಲೆನೇ ನಂದು. ಒಂದು ಸಾಮಾನ್ಯ ಒಂದು ಹೋಬಳಿ ಹೆಡ್ ಕ್ವಾರ್ಟರ್ ಗ್ರಾಮ ಸರ್ ಅದು.
ಹೇಗೆ ಈ ರಂಗಭೂಮಿ ನಿಮ್ಮನ್ನು ಸೆಳೀತು? ಹೇಗೆ ಬಂದ್ರಿ ಈ ಒಂದು ಫೀಲ್ಡ್ಗೆ ಅಂತ?
ಸರ್, ಚಿಕ್ಕಂದಿನಿಂದಲೂ ನಮಗೆ ಕಲೆ ಬಗ್ಗೆ ಆಸಕ್ತಿ ಇತ್ತು. ನಮ್ಮ ತಂದೆ ಕೂಡ ಕಲಾವಿದರು, ಅಮೇಚರಾಗಿ ಅವರು ಒಳ್ಳೊಳ್ಳೆ ಪಾತ್ರಗಳನ್ನ ಮಾಡ್ತಿದ್ದರು. ಅವ್ರ ಜೊತೆಲಿ ಹೋಗಿ ನೋಡ್ತಿದ್ವಲ್ಲ, ನಮಗೂ ಆಗ ಆ ಮನಸ್ಸು, ಆ ಹುಮ್ಮಸ್ಸು, ನಾವು ಮಾಡಬೇಕು ಅನ್ನೋ ಆಸಕ್ತಿ ನಮಗೆ ಬಂತು ಸರ್.
ಸರ್, ನನ್ನ ಹೆಸರು ಶರಣು ತಾಳೂರು ಅಂತ. ನಮ್ಮೂರು ಬಂದು ಬಳ್ಳಾರಿ ಜಿಲ್ಲಾ ಸಂಡೂರು ತಾಲೂಕು ತಾಳೂರು ಅಂತ ನಮ್ಮ ಊರು. ನಾನು ಸುಮಾರು ರಂಗಭೂಮಿಗೆ ಬಂದು 12 ವರ್ಷ ಆಯಿತು. ನಮ್ಮ ರಂಗಭೂಮಿಗೆ ನನ್ನನ್ನು ಪರಿಚಯ ಮಾಡಿಸಿದ್ದು ಶ್ರೀಯುತ ರಾಜೇಂದ್ರ ಕಾರಂತ ಅಂತ ನೀವು ಕೇಳಿರಬೇಕು. ರಂಗಭೂಮಿಯಲ್ಲಿ ದೊಡ್ಡ ಹೆಸರಿದೆ, ಅವರೇ ನನ್ನ ಗುರುಗಳು.
2009ರಲ್ಲಿ ನಾನು ಫಸ್ಟ್ ಸ್ಟೇಜು ರಂಗಶಂಕರ, ಶಂಕರನಾಗ್ Theatre ಇದೆಯಲ್ಲ, ಅದು ನಮ್ಮ ನಿಮ್ಮೊಳಗೊಬ್ಬ ಅಂತ ಒಂದು ಫಸ್ಟ್ ಮೊದಲನೇ ನಾಟಕ ನಂದು. ಅಲ್ಲಿಂದ ಪ್ರಾರಂಭ ಆಯಿತು ನನ್ನ ರಂಗಭೂಮಿ.
ಈಗ ಈ ನಾಟಕದಲ್ಲಿ ನಿಮ್ಮ ಪಾತ್ರ ಏನು?
ಈ ನಾಟಕದಲ್ಲಿ ಬಾಣದ ಬಾಲಚಂದ್ರ ಕವಿಗಳು ರಚಿಸಿರುವ ಚೆಲುವಿ ಚೆಲ್ಲಾಟ ಶೆಟ್ಟಿಯ ಹಾರಾಟ, ಈ ನಾಟಕದಲ್ಲಿ ನಾನು ಮುಖ್ಯ ಖಳನಾಯಕನ ಪಾತ್ರ ಮಾಡ್ತಾಯಿದ್ದೀನಿ.
ಹೇಗೆ ಈ ವೃತ್ತಿ ಜೀವನಕ್ಕೆ ಬಂದಿದ್ದು ನೀವು ಅಂತ ಈ ನಾಟಕ?
ಬಂದಿದ್ದು ಅಂದರೆ ಒಂದು ಆಕಸ್ಮಿಕ. ನಾನು ಆ್ಯಕ್ಚುಲಿ ಜೂನಿಯರ್ ಆರ್ಟಿಸ್ಟು.
ಓಕೆ.
ಜೂನಿಯರ್ ಆರ್ಟಿಸ್ಟಾಗಿ ನಾನು ಒಂದು ಸುಮಾರು ಒಂದೆರಡು ಮೂರು ಸಿನಿಮಾಗೆ ಹೋಗಿದ್ದೆ. ಅಲ್ಲಿ ನಮ್ಮ ಕಾರಂತ್ ಸರ್ ಪರಿಚಯ ಆದರು ನನಗೆ, ರಾಜೇಂದ್ರ ಕಾರಂತ್ ಸರ್ ಪರಿಚಯ ಆದರು. ಅವ್ರ ಮೂಲಕ ನಾನು ರಂಗಭೂಮಿ ಪ್ರವೇಶ ಮಾಡಿದೆ 2009ರಲ್ಲಿ.
ಈಗ ಹೇಗಿದೆ ಲೈಫ್ ಈ ರಂಗಭೂಮಿ?
ಲೈಫ್ ಏನಂತ ಅಂದರೆ ಅದೇ, ಬೆಳಗ್ಗೆ ಆದರೆ ಬಣ್ಣ ಹಚ್ಚೋದು, ನಾಟಕ ಮಾಡೋದು, ಪೇಮೆಂಟ್ ಇಸ್ಕೊಂಡು ಹೋಗೋದು, ಇಷ್ಟೇ. ರಂಗಭೂಮಿ ಕಲಾವಿದರಿಗೆ ತುಂಬ ಕಷ್ಟ ಇದೆ.
ಸೊ ಹೇಗಿತ್ತು ಕೊರೋನಾ ಬಿಫೋರು, ಈಗ ಹೇಗಿದೆ?
ಕರೋನಾದಲ್ಲಿ ಕಷ್ಟಪಟ್ಟಿರೋ ರಂಗಭೂಮಿ ಕಲಾವಿದರು ಕಷ್ಟಪಟ್ಟಿರೋದು ಯಾರೂ ಕಷ್ಟಪಟ್ಟಿಲ್ಲ, ಅಷ್ಟು ಕಷ್ಟಪಟ್ಟಿರೋ ಒಂದು ಹೊತ್ತಿನ ಊಟಕ್ಕೂ ಅವರು ಭಾಳ ಕಷ್ಟಪಟ್ಟಿದ್ದಾರೆ. ಹಾಗಾಗಿ ಕೆಲವರು ಶ್ರೀಮಂತರು, ದಾನಿಗಳು ದಾನ ಮಾಡಿ ಅಕ್ಕಿ, ಬೇಳೆ, ಸಾಮಗ್ರಿಗಳು, ದಿನಸಿ ಐಟಮ್ ಎಲ್ಲ ಕೊಟ್ಟಿದ್ದಾರೆ. ಅವರಿಗೆ ನಾವು ಕೃತಜ್ಞತೆ ಸಲ್ಲಿಸಲೇಬೇಕಾಗುತ್ತೆ. ಯಾಕಂದರೆ ಕಷ್ಟ ಕಾಲದಲ್ಲಿ ಯಾರು ಕೈ ಹಿಡಿದಿರ್ತಾರೋ ಅವ್ರನ್ನ ನಾವು ಮರಿಬಾರ್ದು. ಹಾಗಾಗಿ ತುಂಬ ಕಲಾಭಿಮಾನಿಗಳಿದ್ದಾರೆ, ಸುಮಾರು ಜನ ಇದ್ದಾರೆ, ಯಾವ ಒಬ್ಬರ ಹೆಸರು ಹೇಳೋಕ್ಕಾಗಲ್ಲ. ಅವರೆಲ್ಲರಿಗೂ ನನ್ನ ಕಡೆಯಿಂದ ಕೃತಜ್ಞತೆಗಳು.
ಎಷ್ಟು ನಾಟಕಗಳನ್ನ ಆಡಿದರೆ ನೀವು ಇಲ್ಲಿವರೆಗೂ?
ಸರ್, ಸುಮಾರು ನಾನು ಏನಿಲ್ಲ ಅಂದ್ರೂ ಒಂದು 150ರಿಂದ 175 ನಾಟಕಗಳು ಮಾಡೀನಿ.
ಯಾವ ಅಚ್ಚುಮೆಚ್ಚಿನ ಪಾತ್ರ ನಿಮಗೆ?
ಅಚ್ಚುಮೆಚ್ಚಿನ ಅಂತಂದರೆ ನಾನು ಮರಣ ಮೃದಂಗ ಅಂತ ಒಂದು ನಾಟಕ ಇತ್ತು, ನಮ್ಮ ಗುರುಗಳನ್ನೇ ಬರೆದಿರೋದು. ಅದರಲ್ಲಿ ಒಂದು CM ಪಾತ್ರ ಬರುತ್ತೆ.
ಓಕೆ.
ತುಂಬ ಅದ್ಭುತವಾದಂಥ ಒಂದು ನಾಟಕ ಅದು. ವಿಮಾನ ಮೇಲೇರಬೇಕಾದ್ರೆ ಗಾಳಿಯ ವಿರುದ್ಧವೇ ಸಾಗಬೇಕು, ಹಾಗೆ ಜೀವನದಲ್ಲಿ ಮೇಲೆ ಬರಬೇಕಂದ್ರೆ ಕಷ್ಟಗಳು ದಾಟಲೇಬೇಕು.
ನಾಟಕ ಕಂಪನಿಗಳನ್ನೇ ನಂಬಿಕೊಂಡಿರುವ ಅನೇಕ ಜೀವಗಳು ಇಂದು ಉತ್ತಮ ಜೀವನ ನಡೆಸಲು ಪರಿತಪಿಸುವಂತಾಗಿದ್ದು, ಕಲೆಯನ್ನೇ ನಂಬಿದ ದೊಡ್ಡ ಬಳಗ ಇಂದು ಚಿಂತೆಯಲ್ಲಿ ಮುಳುಗಿ ಹೋಗಿದ್ದು, ಮುಂದಿನ ಜೀವನ ಹೇಗೆ ಎನ್ನುವ ಚಿಂತೆಯಲ್ಲಿದ್ದಾರೆ. ಅತಿ ಹೆಚ್ಚು ರಂಗಭೂಮಿ ಕಲಾವಿದರ ಸಂಖ್ಯೆ ಉತ್ತರ ಕರ್ನಾಟಕದಲ್ಲೇ ಇದೆ. ಆದರೆ ಕುಂಠಿತವಾಗ್ತಾ ಇರುವ ನಾಟಕ ಕಂಪನಿಗಳ ಜನಪ್ರಿಯತೆಯಿಂದಾಗಿ ಅನೇಕ ಕಲಾವಿದರು ರಂಗಭೂಮಿಯಿಂದ ವಿಮುಖಗೊಳ್ಳಬೇಕಾಗಿದೆ.
ಈ ವೃತ್ತಿ ರಂಗಭೂಮಿಯಲ್ಲಿ ಪಾಠ ಮಾಡೋಕ್ಕಿದ್ವಿ ಒಂದು 12 ವರ್ಷ ಆಯ್ತು. ಅದಕ್ಕೆ ಮುಂಚೆ ಹವ್ಯಾಸಿಯಲ್ಲಿ ಮಾಡಿದ್ವಿ ಕಡಿಮೆ. ನಾವು ಹಂಗೆ ಅಂದ್ಕೊಂಡಿದ್ವಿ, ಉತ್ತರ ಕರ್ನಾಟಕ ಎಲ್ಲ ಕಡೆ ಚೆನ್ನಾಗಿದೆ, ಬಟ್ ಬೆಂಗಳೂರು ನಗರದಲ್ಲಿ ಈ ನಾಟಕಗಳಿಗೆ ಬರೋರು ಸ್ವಲ್ಪ ಕಡಿಮೆ. ಉತ್ತರ ಕರ್ನಾಟಕ ಹೋದಾಗ ಇವತ್ತು ನಮ್ಮ ನಾಟಕ ಕಂಪ್ನಿಗಳಲ್ಲಿ ನಡೀತಾ ಇರೋದೇ ಉತ್ತರ ಕರ್ನಾಟಕದಲ್ಲಿ. ನೀವು ಹೋಗಿ ಬೇಕಾದ್ರೆ ಅಲ್ಲಿ ನೋಡಿ ಗೊತ್ತಾಗುತ್ತೆ. ಅಲ್ಲಿ ಇವತ್ತು ನಡೀತಾ ಇರೋದು ನಮ್ಗೆ ಅನ್ನ ಹಾಕ್ತಾ ಇರೋರೇ ಉತ್ತರ ಕರ್ನಾಟಕದಲ್ಲಿ. ಈಗ ನಾವು ಹೆಚ್ಚು ಅಂದರೆ ಒಂದು ವೃತ್ತಿ ನಾಟಕದಲ್ಲಿ ಒಂದು 25-30 ನಾಟಕ ಮತ್ತು ಹವ್ಯಾಸಿ ಮಾಡಿದ್ವಿ, ಅದು ಲೆಕ್ಕ ಇಲ್ಲ ಬಿಡಿ, ಅವು ಆ ಟೈಮ್ ಮಾಡಿ ಬಿಟ್ಬಿಡ್ವಿ. ವೃತ್ತಿ ನಾಟಕ ನಮ್ಮ ನಾಟಕ ನಮ್ಮದು ಫೇಮಸ್ ನಾಟಕ ಅಂದರೆ ಎಚ್ಚರ ತಂಗಿ ಎಚ್ಚರ.
ಓಹೋ.
ವೃತ್ತಿರಂಗಕ್ಕೆ ಬರಬೇಕು. ನಾನು ಒಂದು ನಾಟಕ ಬರೆದಿದ್ದೆ, ಧನಿಕರ ದೌರ್ಜನ್ಯಕ್ಕೆ ಧಿಕ್ಕಾರ ಅಂತ. ಅದು ಇಲ್ಲಿ ಬಿಡುಗಡೆ ಮಾಡಿದ್ವಿ. ಬಿಡುಗಡೆ ಮಾಡಿದಾಗ ನಮ್ಮ ಸೀನಿಯರ್ ಆರ್ಟಿಸ್ಟು, ನಿಮಗೆ ಈ ಒಂದು ಮುದುಕನ ಮದುವೆ ನಾಟಕದಲ್ಲಿ ಪಾರ್ಟ್ ಮಾಡೋರಿಲ್ಲ, ನೀವು ಪಾರ್ಟ್ ಕಲ್ತ್ಬಿಟ್ಟು ಪಾರ್ಟ್ ಮಾಡಿ ಅಂತ ಬಣ್ಣ ಹಚ್ಚಿದ್ರು. ಅವತ್ತು ಬಣ್ಣ ಹಚ್ಚಿದ್ದು ಇನ್ನೂವರೆಗೆ ನಿಂತಿಲ್ಲ. ಇನ್ನಷ್ಟು ಜೀವನ ಅಷ್ಟೇ ಅಂತ ಕಾಣುತ್ತೆ ಇದರಲ್ಲಿ.
15 ವರ್ಷದಿಂದ ನಾನು ನಾಟಕ ವೃತ್ತಿಯಾಗಿ ತೊಗೊಂಡಿದ್ದೀನಿ. ಅದರಲ್ಲಿ ಅದಕ್ಕಿಂತ ಮುಂಚೆ ನಾನು ಡಿಪ್ಲೊಮಾ ಇನ್ theatre ಅಂತ ಒಂದು ಕೋರ್ಸ್ ಇದೆ, ಸಾಣೆಹಳ್ಳಿ ನೀನಾಸಂ ಅಂತ ಒಂದು ತರಬೇತಿ, ನೀನಾಸಂ ಸತೀಶ್ ಸರ್ ಆಗಿರ್ಬೋದು ಅಥವಾ ದರ್ಶನ್ ಸರ್ ಆಗಿರ್ಬೋದು, ಅಲ್ಲಿ 11 ವರ್ಷ ಆ ಥಿಯೇಟ್ರಲ್ಲಿ ಕೆಲಸ ಮಾಡಿದೆ. ಅದಾದ ನಂತರ ಇಲ್ಲಿ 4 ವರ್ಷ ಈ ಕಂಪ್ನಿಗೆ ಬಂದು ಕೆಲಸ ಮಾಡ್ತಾಯಿದ್ದೀನಿ.
ಎಷ್ಟು ನಾಟಕಗಳನ್ನು ಮಾಡಿದರೆ ಇಲ್ಲಿವರೆಗೂ?
ಸುಮಾರು 100 ಮೇಲೆ ಆಗಿದೆ ಸರ್.
ಯಾವುದು ನಿಮ್ಮ ನೆಚ್ಚಿನ ನಾಟಕ?
ಇಲ್ಲಿ ಬಂದುಬಿಟ್ಟು ಕಂಪ್ನಿ ನಾಟಕದಲ್ಲಿ ಬಂದುಬಿಟ್ಟು ಕುಡುಕ್ ಕಲ್ಯ ಸಿಡುಕ್ ಮಲ್ಯ ಅಂತ ಇದೆ, ಅದು ನನಗೆ ಭಾಳ ಇಷ್ಟವಾಗಿದ್ದು.
ಎಷ್ಟು?
ಅದಾದ ನಂತರ ಇನ್ನೊಂದು ಇವ್ರದ್ದೇ ಮಂಗಳೂರು ಮಾನಿ ಹುಬ್ಬಳ್ಳಿ ಹುಡುಗಿ ಅಂತ ಇದೆ, ಅದು ಸಹ ನನಗೆ ಭಾಳ ಇಷ್ಟವಾದ ನಾಟಕ.
ಹೇಗಿದೆ ಈ ವೃತ್ತಿ ಜೀವನ?
ವೃತ್ತಿ ಜೀವನ ತುಂಬ ಚೆನ್ನಾಗಿದೆ ಸರ್. ಅಂದರೆ ಇದರಿಂದ ನಾವು ಏನು ಕೋಟಿ ಕೋಟಿ ಗಳಿಸೋಕ್ಕಾಗೋದಿಲ್ಲ, ಏನೂ ಆಗೋದಿಲ್ಲ. ಏನೋ ನಮ್ಮ ಹೊಟ್ಟೆಪಾಡಿಗಾಗಿ ನಾವು ತೃಪ್ತಿಯಿಂದ ಮಾಡ್ಬೋದು. ಈಗ ಜನ ಚಪ್ಪಾಳೆ ಅವರ ಖುಷಿಯನ್ನು ಮೆಚ್ಚಿಸೋದೇ ನಮಗಿಷ್ಟ. ಈ ಜನ ಚಪ್ಪಾಳೆ ಹೊಡೆದಾಗ ಅದಕ್ಕಿಂತ ದೊಡ್ಡ ಕೋಟಿ ಸಿಗಂತ ನಮಗೇನೂ ಇಲ್ಲ. ನಮ್ಮ ತಾತ ಅವರು ಮುಂಚೆ ದೊಡ್ಡಾಟ ನಾಟಕ ಎಲ್ಲ ಮಾಡ್ತಾಯಿದ್ರು. ಅದು ಅಭ್ಯಾಸದಿಂದ ಬಂದೈತೇನೋ ಗೊತ್ತಿಲ್ಲ. ನಮ್ಮ ಅಕ್ಕರು ನೀನಾಸಂ ಮಾಡಿದರು, ಆಮೇಲೆ ನಾನು ಕೋರ್ಸ್ ಮಾಡಿದೆ, ಆಮೇಲೆ ನಮ್ಮ ಅಣ್ಣ ನೀನಾಸಂ ಮಾಡಿದರು. ಒಟ್ಟು ನಮ್ಮ ಮನೆಯಲ್ಲಿ 7 ಜನ ಕೋರ್ಸ್ ಮುಗಿಸಿರೋರಿದ್ವಿ. ಅದಾದ ನಂತರ ಹವ್ಯಾಸಿಯಾಗಿ ನಮ್ಮ ಚಿಕ್ಕಪ್ಪರು ಎಲ್ಲ ಕೆಲಸ ಮಾಡ್ತಿದ್ರು. ಹಾಗಾಗಿ ನಮಗೆ ರಂಗಭೂಮಿ ತಾಯಿ ಒಲಿತು. ನಾನು ಎಲ್ಲ ಥರದ್ದು ಮಾಡೀನಿ, ಕಾಮಿಡಿ ಮಾಡಿದ್ದೀನಿ, ವಿಲನ್ ಮಾಡಿದ್ದೀನಿ, ಹೀರೋ ಪಾರ್ಟನ್ನು ಮಾಡಿದ್ದೀನಿ.
ಯಾವ್ದು ನಿಮ್ಗೆ ಇಷ್ಟ? ಯಾವ ಪಾತ್ರ ಇಷ್ಟ ನಿಮಗೆ?
ನನಗೆ ಒಂದು ಕಾಮಿಡಿ ಪಾರ್ಟ್ ಕುಡುಕ್ ಕಲ್ಯಾದೊಳಗೆ ಮಾರುತಿ ಅಂತ ಬರುತ್ತೆ, ಆ ಪಾರ್ಟು ನನಗೆ ತುಂಬ ಹೆಸರು ತಂದು ಕೊಟ್ಟಿದೆ ಮತ್ತು ಖುಷಿನೂ ಕೊಟ್ಟಿದೆ. ಪಾತ್ರದ ಅದರ ಗುಣ ಸ್ವಭಾವ ತಿಳ್ಕೊಬೇಕು, ಅದ್ರ ತಾಕತ್ತೇನು ಅಂದರೆ ಅದ್ರ ವಯಸ್ಸು ಎಷ್ಟಾಗಿದೆ, ಅದು ಅವನ ಮನಸ್ಥಿತಿ ಹೆಂಗಿದೆ, ಆ ಪಾತ್ರದ್ದು ಯಾವ ರೀತಿ ಆ್ಯಟಿಟ್ಯೂಡ್ ಇದೆ ಅಂತ ತಿಳ್ಕೊಬೇಕಾಗುತ್ತೆ. ಅದನ್ನ ತಿಳ್ಕೊಂಡು ನಾವು ಪಾರ್ಟ್ ಮಾಡಿದ್ರೆ ಭಾಳ ಒಳ್ಳೆಯದು. ರಂಗಭೂಮಿನ ಉಳಿಸಿ, ಕಲಾವಿದರಿಗೆ ಸಹಾಯ ಮಾಡಿ, ಕಲೆಯನ್ನು ಪ್ರೋತ್ಸಾಹಿಸಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.